ಎಷ್ಟೋ ಹೆಣ್ಮಕ್ಳು ನನ್ನ ಹತ್ರ ಕೌನ್ಸಿಲಿಂಗ್ ತಗೊಳ್ಬೇಕಾದ್ರೆ ಹೇಳ್ತಾರೆ, ಸರ್ ಹಸ್ಬೆಂಡು ನಾವೇನು ಯೋಚನೆ ಮಾಡ್ತೀವಿ ಅಥವಾ ನಮ್ಮ ಪ್ರಕಾರವಾಗಿ ಇಲ್ಲ, ಕಂಪ್ಲೀಟ್ಲಿ ಡೆಡ್ ಅಪೋಸಿಟ್ ಇದ್ದಾರೆ, ಮನೇಲಿ ಜಗಳ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಗಲಾಟೆಗಳು ಮಾಡ್ತಾರೆ, ಮನೆ ಬಗ್ಗೆ ಜವಾಬ್ದಾರಿಗಳು ತಗೊಳ್ಳಲ್ಲ ಅಂತ ಹೇಳ್ತಾರೆ. ಸೊ ಇಂಥ ಸಿಚುವೇಶನ್ ಅಲ್ಲಿ ಹೆಣ್ಮಕ್ಳು ಆ ಮನೇಲಿ ಹೆಂಗಿರೋಕ್ ಸಾಧ್ಯ? ಅದನ್ನ ವಿಡಿಯೋದಲ್ಲಿ ನಿಮ್ಗೆ ನಾಲ್ಕು ಟಿಪ್ಸ್ನ ಹೇಳ್ತೀನಿ ನಾನು. ಸೊ ಆ ತರ ಇದ್ರೆ ನಿಮ್ಗೂ ಒಳ್ಳೇದು ಅಂತ ಅನ್ಸುತ್ತೆ. Because ಈ ಟೈಮಲ್ಲಿ ಏನ್ ಮಾಡ್ಬೇಕು ನಿಮಗೆ ಬ್ಲಾಂಕ್ ಆಗಿರುತ್ತೆ ಮೈಂಡು. ಸೊ ಅದಕ್ಕೇನೆ ವಿಡಿಯೋಗಳು ಅಂತ ಹೇಳ್ತಾ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ, ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂದ್ರೆ, ಮಕ್ಕಳ ಬಗ್ಗೆ ಅತಿಯಾದ ಗಮನ ಕೊಡೋಕೆ ಶುರು ಮಾಡಿ. ಯಾವಾಗ ಹಸ್ಬೆಂಡು ನಿಮ್ಗೆ ಸಾಥ್ ಕೊಡ್ತಾ ಇಲ್ಲ, ನಿಮ್ ಬಗ್ಗೆ ಜವಾಬ್ದಾರಿ ತಗೊಳ್ತಿಲ್ಲ, ಮಕ್ಕಳ ಬಗ್ಗೆ ಜವಾಬ್ದಾರಿ ತಗೊಳ್ತಿಲ್ಲ, ಫ್ಯಾಮಿಲಿ ಬಗ್ಗೆ ಜವಾಬ್ದಾರಿ ತಗೊಳ್ದೇ ಇರೋರಿಗೆ ನಾನು ಹೇಳ್ತಿರೋದು. ತಗೊಂಡ್ರೆ ತುಂಬಾ ಒಳ್ಳೇದೇನೆ, ತಗೊಳ್ಬೇಕು ಆಕ್ಚುಲಿ. ತಗೊಳ್ದೇ ಇರೋರಿಗೆ ಇದು ಅನ್ವಯ ಆಗುತ್ತೆ. ಸುಮ್ಮನೆ ಸುಖ ಸುಮ್ಮನೆ ಏನೋ ವಿಡಿಯೋಗೆ ಬಂದು ಕಮೆಂಟ್ ಮಾಡ್ಬೇಡಿ, ಅರ್ಥ ಮಾಡ್ಕೊಂಡು ಕಮೆಂಟ್ ಹಾಕಿ ನೋಡಿ. ಯಾವಾಗ ನಿಮ್ಮ ಹಸ್ಬೆಂಡ್ ನಿಮಗೆ ಸಾಥ್ ಕೊಡಲ್ವಲ್ಲ, ನೀವು ಹಂಗಂತೇಳಿ ಅವ್ರ ಬಗ್ಗೆನೇ ಕೊರಗ್ತಾ, ಊಟ ಬಿಡ್ತಾ ಅಥವಾ ಇನ್ನೇನೋ ಯೋಚನೆ ಮಾಡ್ತಾ ಕಾಲ ಕಳೆಯೋದಕ್ಕಿಂತ ಮಕ್ಕಳ ಕಡೆ ಫೋಕಸ್ ಮಾಡಿ. ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳಿಗೋಸ್ಕರ ನಾನೇನ್ ಮಾಡಕ್ ಸಾಧ್ಯ, ಅವರಂತೂ ಹಂಗೆ ಮಾಡ್ತಿಲ್ಲ, ನಾನೇನ್ ಜವಾಬ್ದಾರಿ ತಗೊಳಕ್ ಸಾಧ್ಯ ಮಕ್ಕಳ ವಿಚಾರದಲ್ಲಿ, ಈ ಮನೆ ವಿಚಾರದಲ್ಲಿ, ಇದನ್ನ ಯೋಚನೆ ಮಾಡಕ್ ಶುರು ಮಾಡಿ. Because life every day every second is moving ಆಗ್ತಿರ್ಬೇಕಾದ್ರೆ ನೀವು ಥಿಂಕ್ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲೇ ಉಳಿದು ಬಿಡ್ತೀರಿ. ಅಟ್ಲೀಸ್ಟ್ ನೀವಾದ್ರೂ ಜವಾಬ್ದಾರಿ ತಗೊಳ್ಳಿ ಅಂತ ನನ್ನ ಒಂದು ಕಳಕಳಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನಿಮ್ಮ ಆತ್ಮಸ್ಥೈರ್ಯ ಹೆಚ್ಚಿಸ್ಕೊಳ್ಳೋದು ತುಂಬಾ ಮುಖ್ಯ ಇರುತ್ತೆ. ನೀವು ಜೊತೆಗಿರೋ ವ್ಯಕ್ತಿ ನಿಮ್ಮ ಹಸ್ಬೆಂಡ್ ಅವರೇ ಒಂದು ಶಕ್ತಿ ಆಗಿರ್ತಾರೆ. ಬಟ್ ಆ ಶಕ್ತಿ ಎಲ್ಲೋ ಒಂದ್ ಕಡೆ ಅವರು ನಿಮಗೆ ಸಾಥ್ ಕೊಟ್ಟಿಲ್ಲ ಅಂದಾಗ ನೀವು ನಿಮಗೆ ನೀವು ಶಕ್ತಿ ತಗೊಳಕ್ಕೆ ಶುರು ಮಾಡಬೇಕು. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಹೆದರಕ್ ಶುರು ಮಾಡಿದ್ರೆ ನೀವೇನು ಮಾಡೋಕ್ಕಾಗಲ್ಲ. ಅಲ್ಲಿ ಏನಾದ್ರು ಹೆದರಕ್ ಶುರು ಮಾಡಿದ್ರೆ ಆ ಸಂಸಾರ ನಿಭಾಯಿಸಕ್ಕಾಗಲ್ಲ. ನೀವು ನೀವು ಶಕ್ತಿ ತಗೊಳ್ಬೇಕು. ಹಬ್ಬ ಅಂದ್ರೆ ಏನಾಗ್ಬೋದು, ಮನುಷ್ಯ ಸಾಯ್ಬೋದು ಬಿಟ್ರೆ ಇನ್ನೇನು ಆಗಕ್ ಸಾಧ್ಯ ಇಲ್ಲ. ಸೊ ಈ ಧೈರ್ಯ ತಗೊಂಡು ನೀವು ಸಾಕ್ಬೇಕಾಗತ್ತೆ. ಆವಾಗ ಗಂಡನೆಲ್ಲ ಒಂದ್ ಕಡೆ ಸರಿ ಮಾಡಕ್ ಟ್ರೈ ಮಾಡಿ, ಮಕ್ಳಿಗೆ ಸರಿ ದಾರಿ ಕರ್ಕೊಂಡು ಹೋಗಿ. Because ಹೆಣ್ಣು ಮನೆ ಕಣ್ಣು ಅಂತ ಬಂದಾಗ, ನಿಮ್ಮ ಸಿಚುವೇಶನ್ ಹಿಂಗೆ ಬಂದಾಗ ಅಲ್ಲಿಂದ ಬಿಟ್ಟು ಹೋಗೋದು ಅಷ್ಟು ಶ್ರೇಷ್ಠ ಅಲ್ಲ ನನ್ನ ಪ್ರಕಾರ. ಅನಿವಾರ್ಯತೆ ಇದೆ ಅಂತ ಹೇಳಿದ್ರೆ ಅದು ನೀವು ಡಿಸೈಡ್ ಮಾಡಿ, ನಾನು ಏನು ಸಜೆಸ್ಟ್ ಮಾಡೋಕ್ಕಾಗಲ್ಲ. ಬಟ್ ನಾನು ಇಂಥ ಪರಿಸ್ಥಿತಿನಲ್ಲಿ ನೀವು ಇದನ್ನ ಮಾಡಿದ್ರೆ, ಆತ್ಮಸ್ಥೈರ್ಯ ತಗೊಂಡ್ರೆ ತುಂಬಾ ಒಳ್ಳೇದು, ನಿಮ್ಮ ನಿಮಗೆ ಒಳ್ಳೇದು. ಓಕೆ, ಎಲ್ಲದಕ್ಕೂ ಒಂದು ವ್ಯಾಲಿಡಿಟಿ ಇರುತ್ತೆ, ಎಲ್ಲದಕ್ಕೂ ಒಂದು ಒಳ್ಳೆ ಕಾಲ ಅಂತ ಬರುತ್ತೆ, ಅದು ಬಂದೇ ಬರುತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಗಂಡನನ್ನ ಸರಿಪಡಿಸುವಂತ ಕೆಲಸ ಮಾಡಿ. ಯಾವಾಗ ಗಂಡ ಸರಿ ಇಲ್ಲ ಅಂತ ನಿಮಗನ್ಸುತ್ತೆ, ಅವರನ್ನು ಸರಿಪಡಿಸೋಕೆ ಏನಾನೋ ಪ್ರಯತ್ನ ಮಾಡಿ. ಬಟ್ ಸರಿಪಡಿಸ್ತಿದೀವಿ ಅಂತ ಹೇಳ್ಬಿಟ್ಟು ಸರಿ ಹೋಗಿಲ್ಲ ಅಂತ ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಣ್ಣೀರಂತ ಕೂರು, ಈಗ ನೀವು ಸರಿಪಡಿಸೋಕೆ ಹೋಗ್ತೀರಾ, ಆಗಿಲ್ಲ ಅಂದ್ ಮಾತ್ರಕ್ಕೆ ನಿಮ್ಮ ಪ್ರಯತ್ನ ಫೇಲ್ ಆಗ್ಬೋದು. ಹಂಗಂತೇಳಿ ಪ್ರಯತ್ನ ಫಲ ಸಿಕ್ಕಿಲ್ಲ ಅಂತ ಕೊರಗ್ತಾ ಕೂತ್ಕೋಬೇಡಿ, ಅಳ್ತಾ ಕೂತ್ಕೋಬೇಡಿ. ಪ್ರಯತ್ನ ಮಾಡಿ, ಯಾವಾಗ ಒಂದಿನ ನಿಮಗೆ ಸಿಕ್ಕೇ ಸಿಗುತ್ತೆ ಫಲ. ಪ್ರಯತ್ನ ಪಡ್ತಾ ಹೋಗಿ, ಸರಿಪಡ್ಸಕ್ ಹೋಗಿ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೋಬೇಡಿ. ಏನೋ ಹಸ್ಬೆಂಡ್ ಏನೋ ಕುಡಿದಾನೆ ಕಲಿತಾನೆ, ಸರಿ ಮಾಡೋಣ, ಅಥವಾ ಗಲಾಟೆ ಮಾಡ್ತಾನೆ ಸರಿ ಮಾಡೋಣ, ಇದ್ರಲ್ಲಿ ಬಿಟ್ರೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಿಮ್ದೇ ತಪ್ಪು ಅಂತ ನಾ ಹೇಳ್ತಿಲ್ಲ. ನಿಮ್ಮ ಸಿಚುವೇಶನ್ ಹಿಂಗೆ ಹಿಂಗೆ ಮಾಡಿದ್ರೆ ನಿಮ್ಗೆ ಒಳ್ಳೇದು. ಓಕೆ, because ನಿಮ್ ಸಿಚುವೇಶನ್ ನಂಗೂ ಗೊತ್ತಿರಲ್ಲ, ಬಟ್ ಸ್ಟಿಲ್ ಹೇಳ್ತಿದ್ದೀನಿ. ಅದು ಬಿಟ್ರೆ ಬೇರೆ ಇನ್ನೇನು ಮಾಡ್ಬೋದು? ನೀವು ಓಡೋಗ್ಬಿಟ್ರೆ ಅಥವಾ ಎಲ್ಲೋ ಒಂದ್ ಕಡೆ ಮನೆ ಬಿಟ್ಟು ಹೋಗೋದ್ರಿಂದ ಅದರಿಂದ ಏನು, ಓಡೋಗ್ಬಿಟ್ರೆ ಕಣ್ಣೀರ್ ಹಾಕ್ಬಿಟ್ರೆ ಏನ್ ಮಾಡಿದ್ರೆ ಸರಿ ಅಂತೂ ಹೋಗಲ್ಲ. ಅಂಡ್ ಎಲ್ಲಿ ಎಲ್ಲ ಎಲ್ಲ ಅಂತ ಓಡೋಗ್ತೀರಾ? ಗಂಡ ಸರಿ ಇಲ್ಲ ಅಂತ ಎಲ್ಲಿ ಎಲ್ಲಿ ಅಂತ ಹೋಗೋಕ್ ಸಾಧ್ಯ?
ಬದುಕಲ್ಲಿ ಪ್ರಾಬ್ಲಮ್ಸೇ ಎಲ್ಲ ಇರುವಂಥದ್ದು, ಅದನ್ನೆಲ್ಲ ಫೇಸ್ ಮಾಡಬೇಕು ಅಂದರೆ ಹೋರಾಟ ಮಾಡೋಣ, ಸರಿಪಡಿಸೋಣ ಅನ್ನೋದು ನನ್ನ ಥಾಟ್. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಮನೆಯ ಪರಿಸ್ಥಿತಿ ಮತ್ತು ಆದಾಯದ ಮೂಲ ಹೆಚ್ಚಿಸ್ಕೊಳ್ಳೋಕೆ ಟ್ರೈ ಮಾಡಿ. ಈಗ ಮನೆಯ ಪರಿಸ್ಥಿತಿ ಸರಿ ಇಲ್ಲ ಅಂತ ಅನ್ಕೊಳ್ಳಿ, ಅಟ್ಲೀಸ್ಟ್ ನೀವು ಒಬ್ಬರಾರು ಸರಿ ಇದ್ಕೊಂಡು ಮಕ್ಕಳ ಫ್ಯೂಚರು, ಮನೆಯ ಪರಿಸ್ಥಿತಿ ಆ್ಯಂಡ್ ಆದಾಯ ಹೆಂಗೆ ರೈಸ್ ಮಾಡ್ಬೋದು, ಇದ್ರ ಬಗ್ಗೆ ಡೀಪ್ ಆಗಿ ಒಂದು ಪ್ಲಾನ್ ಹಾಕೊಳ್ಳಿ. ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಒಬ್ಬರಾರು ಬುದ್ಧಿವಂತರಾದಾಗ ಮನೆ ಉಳಿಲಿಕ್ಕೆ ಸಾಧ್ಯ, ಆ ಮಕ್ಕಳು ಭವಿಷ್ಯ ಆಗ್ಲಿಕ್ಕೆ ಸಾಧ್ಯ, ಅಟ್ಲೀಸ್ಟ್ ಫಿನಾನ್ಷಿಯಲಿ ನೀವು ಸ್ವಲ್ಪ ಸ್ಟೇಬಲ್ ಆಗ್ಲಿಕ್ಕೆ ಸಾಧ್ಯ. ಎಲ್ಲಾರು ಅವರೇ ಅಂತ ಬಂದಾಗ, ಅಥವಾ ನೀವು ಪ್ರಾಬ್ಲಮ್ ಆಗ್ತಿದೆ ಅಂತ ಎಲ್ಲೋ ಬಿಟ್ಟು ತವ್ರ ಮನೆ ಅಲ್ಲಿ ಇಲ್ಲಿ ಹೋದಾಗ ಎಲ್ಲಿ ಎಷ್ಟು ದಿನ ಅಂತ ಇರಕ್ಕೆ ಸಾಧ್ಯ? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತ ಅಂದಮೇಲೆ ಅದನ್ನ ಸರಿಪಡಿಸಿ ನಿಂತ್ಕೊಳ್ಳಿ. ಕಷ್ಟ ಆಗತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಯಾಕಂದ್ರೆ ನಿಮ್ಕಿನ್ನ ಎಷ್ಟೋ ಕಷ್ಟ ಪಡ್ತಾರೆ ಹೆಣ್ಮಕ್ಳು ಇದ್ದಾರೆ, ಒಂದೊತ್ತು ಊಟ ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗೋರು ಇದ್ದಾರೆ. ಸರಿ ಮಾಡಿಸ್ಕೊಳ್ಳಿ, ನಿಮ್ಮ ಹಣೆ ಬರ ನೀವು ಸರಿಪಡಿಸ್ಕೋಬೇಕು. ನಿಮ್ಮ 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 ಪರಿಸ್ಥಿತಿ ನೀವು ಬದಲಾವಣೆ ಮಾಡಬೇಕು ಅಂದ್ರೆ ನಿಮ್ಮ ಯೋಚನಾ ಶಕ್ತಿ ಬದಲಾವಣೆ ಮಾಡಬೇಕು, ಯೋಚನೆ ಮಾಡುವಂಥ ರೀತಿ ಬದಲಾವಣೆ ಮಾಡಬೇಕು, ನಾನು ಹೇಳುವಂಥದ್ದು. ಓಕೆ, ಈ ವಿಡಿಯೋದಲ್ಲಿ ಎಸ್ಪೆಷಲಿ ನನ್ನ ಪಾಯಿಂಟ್ಸ್ಗಳು ನಿಮ್ಗೆ ಏನೋ ಧೈರ್ಯ ಕೊಟ್ಟಿದೆ, ಎಸ್ ಐಡಿಯಾಸ್ ಕೊಟ್ಟಿದೆ, ಒಂದು ಮೋಟಿವೇಶನ್ ಅನ್ನಿಸ್ತಾ ಇದೆ ಅಂತ ನಿಮಗೆ ಅನ್ಸಿದ್ರೆ ಹೋಗಿ ಕಮೆಂಟ್ ಸೆಕ್ಷನಿಗೆ ಕಮೆಂಟ್ ಮಾಡಿ. ಓಕೆ, ಆ್ಯಂಡ್ ಕೌನ್ಸಿಲಿಂಗ್ ಬೇಕಾ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much, bye.